ಅನ್ನಪೂರ್ಣ, ಅನ್ನಪೂರ್ಣ, ನೋಡಿದ್ಯಾ ಈ ಬಂಗಾರದ ಗುಡಿಯ ವಿಚಿತ್ರ ಆಟವನ್ನು? ಇದೆಲ್ಲವನ್ನು ನೋಡಿ ಸಂತೋಷ ಪಡುವೆಂದು ದೇವ್ರ ಪಾದ ಸೇರ್ಕೊಂಡೆ. ಆದ್ರೆ ಕ್ಷಣ ಕ್ಷಣಕ್ಕೂ ನಿನ್ನ ನರಕದಲ್ಲೇ ಅನುಭವಿಸ್ತಾ ಇದ್ದೀನಿ ಅನ್ನಪೂರ್ಣ, ನರಕವನ್ನೇ ಅನುಭವಿಸ್ತಾ ಇದ್ದೀನಿ. ಅಂದು ಪಿತೃವಾತ್ಸಲ್ಯಕ್ಕೆ ಪರಿಪಾಲನೆಗಾಗಿ ಶ್ರೀರಾಮಚಂದ್ರ 14 ವರ್ಷ ವನವಾಸವನ್ನೇ ಪಟ್ಟ. ಧರ್ಮರ ಸತ್ಯವನ್ನು ಉಳಿಸುವುದಕ್ಕಾಗಿ ಸತ್ಯ ಹರಿಶ್ಚಂದ್ರ ಮಸಾಣವಾಸಿವಾದ. ಧರ್ಮರಾಜನ ಸ್ಥಾಪನೆ ಮಾಡಲು ಪಾಂಡವರು ಅಜ್ಞಾತವಾಸವನ್ನೇ ಪಟ್ಟರು. ಆದರೆ ಆದರೆ ನನ್ನ ಪ್ರೀತಿಯ ಮಗ, ನನ್ನ ಪ್ರೀತಿಯ ಮಗ ಸಾಗರ ಈ ಬಂಗಾರದ ಗುಡಿಯನ್ನು ಭಾಗ ಮಾಡಲಾಗದೆ ವನವಾಸಕ್ಕೆ ಹೊರಟು ಹೋದನು. ಪ್ರೀತಿಯ ಮಗಳು ಅಮೃತ ಅಣ್ಣನ ದುರ್ವರ್ತನೆಯನ್ನು ಕಂಡು ಅಜ್ಞಾತವಾಸವನ್ನೇ ಪಟ್ಟರು.
ಧರ್ಮರಾಜ್, ನಿನ್ನ ಸತ್ಯ, ದಾನ, ಧರ್ಮ ಏನಾಯ್ತು? ನಿನ್ನ ಬಂಗಾರದ ಗುಡಿಯ ಕತೆ ಮುಗಿಯಿತೆ. ಅದರ ರಕ್ಷಣೆ ಆಗದ ಏಡಿ.
ಯಾರು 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 ನನ್ನನ್ನು ಹೆಸರು ಹಿಡಿದು ಕರೀತಾರೆ ಅವರು? ಸಾಕು ಸಾಕು, ಬಾಯಿ ಮುಚ್ಚು.
ಏಯ್, ನಾನಿನ್ನ ಅಂತರಾತ್ಮ ಕಣ, ನಿನಗೆ ನಾಚಿಕೆ ಆಗಲ್ವನು? ಪಂಚಾಯತಿ ಕಡಲಿ ಕುಳಿತು ನ್ಯಾಯ ಹೇಳೋ ನೀನೇ ನಿನ್ನ ತಮ್ಮನ ಮಗನ ಸಾಗರನ, ನೀ ಜನ್ಮ ಕೊಟ್ಟ ಮಗಳ ಅಮೃತಳನ್ನ ಮನೆಯಿಂದ ಹೊರ ಹಾಕಿದೆಯಲ್ಲ, ಸರಿನಾ? ನಿನಗೆ ನಾಚಿಕೆ ಆಗಲ್ವನು?
ಸಾಕು ಸಾಕು, ಕಠೋರವಾದ ಮಾತುಗಳನ್ನು ನುಡಿದು ನನ್ನನ್ನು ಕುಗ್ಗಿಸಿ ಮಾತಾಡಬೇಡ.
ನನ್ನ ಉಸಿರು, ನನ್ನ ಬದುಕು. ಅವರನ್ನು ಮನೆಯಿಂದ ಆಚೆ ಹಾಕಿದ್ದೇನೆ. ಖಂಡಿತ ಇಲ್ಲ, ಅವರು ಇಲ್ಲೇ ಇದ್ದಾರೆ.
ಎಲ್ಲಿದ್ದಾರೆ?
ಇಲ್ಲೇ ಇದ್ದಾರೆ.
ಕಣ್ಣು ಕಾಡ ಕೂಡದಂತೆ ನಡೆಸಬೇಡ, ನೀನೊಬ್ಬ ದ್ರೋಹಿ. ಸಾಕು
ಸಾಕು ಸಾಕು. ಕಠೋರವಾದ ನುಡಿಗಳನ್ನು ನುಡಿದು ನನ್ನನ್ನು ನೋಯಿಸಬೇಡ. ಅದನ್ನು ಸಹಿಸುವ ಶಕ್ತಿ ನನ್ನಲ್ಲಿಲ್ಲ.
ನಿನ್ನನ್ನು ನೋಡಿ ನಗಬೇಕು, ಅಳಬೇಕು ಒಂದು ತಿಳಿತಿಲ್ಲ. ಒಟ್ಟಿನಲ್ಲಿ ನಿನ್ನ ಬಂಗಾರದ ಕಡೆ ಮುಗೀತು. ಈ ಗುಡಿಯ ಒಂದೊಂದು ಕಲೆಗಳು ತಾನಾಗೆ ಕಳಚಿ ಬೀಳುತ್ತವೆ. ಈ ಬಂಗಾರದ ಗುಡಿನ ಕಾಪಾಡಲಾರದ ಓದಿಯಲ್ಲ ಧರ್ಮರಾಜ್, ನಿನ್ನ ಏಳು ನಿಮಗೆ ಧಿಕ್ಕಾರ ಧಿಕ್ಕಾರವಿರಲಿ.
ಏನು ಬಂಗಾರದ ಗುಡಿ ಪೂರ್ವ ಜನ್ಮ ಬಾಳಿದ ಮನೆ, ನನ್ನ ಪೂರ್ವ ಜನ್ಮ ಬಾಳಿದ ಮನೆ. ಕತೆ ಮುಗಿಯುತ್ತೆ, ಈ ಕತೆ ಮುಗಿಯುತ್ತೆ. ಇಲ್ಲ ಇಲ್ಲ, ಹಂಗಾಗೋದಕ್ಕೆ ನಾನ್ ಬಿಡುವುದಿಲ್ಲ. ಇದು ನನ್ನ ಗುಡಿ, ನನ್ನ ಪೂರ್ಣ ಬೆಳೆಸಿದ ಗುಡಿ, ನನ್ನ ಪ್ರೀತಿಯ ಮಕ್ಕಳು ಆಡಿ ಬೆಳೆಸಿದ ಗುಡಿ, ಪ್ರೀತಿ ಮಮತೆ ತೋರಿ ಧರ್ಮಕ್ಕೆ ಹೆಸರಾಗಿರುವ ಪ್ರೀತಿಯ ಗುಡಿ, ಈ ಹತ್ತೂರಿನ ಜನರು ಪ್ರೀತಿಸುವ ಈ ಬಂಗಾರದ ಗುಡಿ, ಅದನ್ನು ಹಾಳಾಗೋದಕ್ಕೆ ಬಿಡೋದಿಲ್ಲ.
ಹೋದ್ರು ಬಂದ್ರು, ಹೋದ್ರು ಬಂದ್ರು ಬಂದ್ರು ಹೋದ್ರು.
ಹೋದರು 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 ಹೋದರು.
ಹೋದ್ರು ಬಂದ್ರು ಹೋದ್ರು
ಮಾವ, ಮಾವ, ಏನಾಗಿದೆ? ಯಾಕೆ ಹೀಗ್ ಮಾತಾಡ್ತಿದ್ದೀರಾ ಮಾವ? ಎದ್ದೇಳಿ. ನೋಡಿ, ಈ ಬಂಗಾರದ ಗುಡಿಗೆ ವಿನಾಶ ಮಾಡೋದಕ್ಕೆ ಬರ್ಬೇಡಿ ದಯವಿಟ್ಟು. ಅದನ್ನ ಕಾಪಾಡಿ ಮಾವ.
ಯಾರು ನೀನು? ಯಾರು ನೀನು? ಓ, ನಿನ್ಗೆ ಯಾರು ಇಲ್ವಾ? ಓಹೋ, ನನಗೆ ಅನಾಥನು.
ಮಾವ, ಅಯ್ಯೋ ಅಯ್ಯೋ, ಯಾಕೆ ಹಿಂಗ್ ಆಡ್ತಿದ್ದಾರೆ? ಏನು ಮಾಡ್ಲಿ? ಗೋವಿಂದಣ್ಣ, ಗೋವಿಂದಣ್ಣ,
ಅನಾಥನು.
ಅಮ್ಮನವ್ರೆ, ಏನಾಯ್ತು? ಯಾಕೆ ಹೀಗ್ ಹೇಳ್ತಿದ್ದೀರಾ?
ಗೋವಿಂದಣ್ಣ,
ಯಜಮಾನ್ರೆ, ಏನಾಯ್ತು?
ಗೋವಿಂದಣ್ಣ, ಮಾವ ಯಾಕೋ ಒಂಥರ ಆಡ್ತಿದ್ದಾರೆ, ನಂಗೆ ತುಂಬಾ ಭಯ ಆಗ್ತಿದೆ. ಮೊದ್ಲೋಗಿ ಆದರ್ಶನ ಕರ್ಕೊಬನ್ನಿ, ಹೋಗಿ ಗೋವಿಂದಣ್ಣ.
ನೀವು ಎದುರುಬೇಡಿ ಅಮ್ಮವ್ರೆ, ಧೈರ್ಯವಾಗಿರಿ. ಒಡೆಯರೆ, ಏನಾಗಿದೆ ಒಡೆಯರೆ ನಿಮ್ಗೆ? ಮಾತಾಡಿ ಒಡೆಯರ.
ಯಾರು ಸದ್ದು ಮಾಡಬಾರ್ದು. ಈ ನನ್ನ ಗುಡಿಗೆ ತೊಂದರೆ ಆಗುತ್ತೆ. ನನ್ನ ಮಕ್ಕಳು ಬೆತ್ತಾರೆ. ನೀನುಚ್ಚ, ಹೋಗು ಹೋಗು.
ಯಜಮಾನ್ರೆ, ಅಮ್ಮನವ್ರೆ, ಒಡೆಯರ್ಗೆ ಹುಚ್ಚಿಡ್ದಿದೆ. ಈ ಗುಡಿ ಖಂಡಿತ ಸರ್ವನಾಶ ಆಗುತ್ತೆ.
ಅಯ್ಯೋ ಕರ್ಮ, ಅಯ್ಯೋ ದೇವ್ರೆ, ಏನಪ್ಪ ನಿನ್ ಲೀಲೆ? ನಾನೇನ್ ತಪ್ಪು ಮಾಡಿದೀನಿ ಅಂತ ಇಂಥ ಶಿಕ್ಷೆ ಕೊಡ್ತಿದ್ಯಾ? ಈ ನತದೃಷ್ಟಿ ಬಂಗಾರದ ಗುಡಿ ಕಾಲಿಟ್ಟಿದ್ಕೆ ನನ್ನ ಛಿದ್ರ ಛಿದ್ರ ಆಗೋಯ್ತಲ್ಲ. ಏನಪ್ಪ ಮಾಡ್ಲಿ ನಾನು? ಅಯ್ಯೋ ಅಯ್ಯೋ.
ಅಮ್ಮನವ್ರೆ, ಸಮಾಧಾನ ಮಾಡ್ಕೊಳ್ಳಿ. ಅದು ನೋಡಿ, ಆದರ್ಶನ ಡಾಕ್ಟರ್ನ ಕರ್ಕೊಂಡು ಬರ್ತಾ ಇದ್ದಾನೆ.
ನಾಗಮಣಿ, ಯಾಕೆ ಹೇಳ್ತಿದ್ಯಾ? ಅಪ್ಪಾಜಿ ಏನಾರು ಮಾಡಿದ್ರ ಧೈರ್ಯವಾಗಿ ಹೇಳು.
ಅಪ್ಪವ್ರು ಏನ್ ಮಾಡ್ತಾರೆ? ಅವ್ರಿಗೆ ಹುಚ್ಚಿಡ್ದಿದೆ.
ಏನು, ಅಪ್ಪಾಜಿಗೆ ಹುಚ್ಚಿಡ್ತೀಯ?
ಇದು ನನ್ನ ಗುಡಿ, ನನ್ನ ಉಸಿರು. ಹೋದರು ಹೋದರು ಬಂದೇ ಬಿಟ್ಟರು.
ಏನ್ ಹೇಳ್ತಿದ್ದೀರಾ? ಅಪ್ಪಾಜಿಗೆ ಹುಚ್ಚಿದ್ಯಾ? ನಾನು ಗೋವಿಂದ ಹೇಳ್ತಿರೋ ಮಾತು ನಿಜನಾ?
ಹಾ, ನಿಜ ಕಣ್ರಿ. ಮಾವ ಹುಚ್ಚಿಡಕ್ ನೀವು.
ಅಯ್ಯೋ ದೇವರೇ, ಈಗ ನಾನೇನ್ ಮಾಡ್ಲಪ್ಪ? ಗಜೇಂದ್ರ, ನಮ್ಮ ಅಪ್ಪನ್ಗೆ ಏನಾಗಿದೆ ಅಂತ ನೋಡಿ ಹೇಳು.
ಧೈರ್ಯ ತಂದ್ಕೋ ಮಿತ್ರ, ಧೈರ್ಯ ತಂದ್ಕೋ. ಅವ್ರಿಗೆ ಏನಾಗಿದೆ ಅಂತ ನಾನು ನೋಡಿ ಹೇಳ್ತೀನಿ ಇರು.
ಏಯ್, ನೀನ್ ಅಲ್ಲೇ ನಿಂತ್ಕೊಳ್ಳೋ. ನಮ್ಮ ಮಾವ ಮುಟ್ಟ ಹಕ್ಕಿಲ್ಲ ನಿಂಗೆ.
ನಾಗವೇಣಿ, ನೀ ಯಾಕಮ್ಮ ನನ್ನ ಕಡೆ ಯಾಕಮ್ಮ ಹಿಂಗ್ ಆಡ್ತೀಯ? ನಾ ಏನಮ್ಮ ಮಾಡಿದೆ ನಿನಗೆ?
ಥು, ಪಾಪಿ. ಏನ್ ಮಾಡ್ದೆ ಅಂತ ಬೇರೆ ಕೇಳ್ತೀಯಲ್ಲೋ. ಇವತ್ತು ನನ್ನ ಮನೆ ಈ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣನೇ ನೀನು. ನನ್ನ ಮಾವನ್ ಹುಚ್ಚಿಡೋದಕ್ಕೆ ಕಾರಣ ನೀನೇ ಕಣೋ, ನೀನು.
ಅವನಿಗೆ ಕಾರಣ ಆಗುತ್ತಾರೆ. ಇವ್ರು ಮಾಡಿರೋ ಪುತ್ರ ದ್ರೋಹದಿಂದ ಈ ರೀತಿ ಆಗಿದೆ.
ಸಾಕ್ ಸುಮ್ನೆ ಇರು.
ಏ ಗಜೇಂದ್ರ, ನಮ್ಮ ಅಪ್ಪನ ಕರ್ಕೊಂಡು ನಡಿಯೋ.
ಏಯ್, ನಿಂತ್ಕೊಳ್ಳೋ. ಯಾರು ಯಾರು ಪುತ್ರ ದ್ರೋಹಿ? ಇವನ್ ಪುತ್ರ ದ್ರೋಹಿ ಅಲ್ಲ ಕಣ್ರಿ, ಇವನು ಇವನು ಮಿತ್ರ ದ್ರೋಹಿ. ಚಾಂಡಾಳ ಅಂತ ನಿಮಗ್ ಗೊತ್ತಿಲ್ಲ. ಅವನ ತಾಳಿ ತಕ್ಕಂತೆ ಕುಡಿಯೋ ಕೈಗೊಂಬೆ. ನಾನು ಯಾವುದೇ ಕಾರಣಕ್ಕೂ ನಮ್ಮ ಮಾವನ ಬಿಟ್ಕೊಡೋದಿಲ್ಲ. ನಮ್ಮ ಮಾವನ್ ಮುಟ್ಟೋ ಯೋಗ್ಯತೆ ನಿನಗಿಲ್ಲ, ಬಿಡ ನನ್ನನ್ನ.
ಏ ನಡಿಯೋ, ಕರ್ಕೊಂಡು ನಡಿಯೋ.
ರೀ, ಅಯ್ಯೋ ಅಯ್ಯೋ, ಬಿಡ್ರಿ ನನ್ನನ್ನ.
ಏ, ಎದ್ದಾಳ ಹುಚ್ಚ.
ನನ್ ಮಾತ್ ಕೇಳಿ ಬಿಟ್ರಿ. ಅಯ್ಯೋ, ಬಿಟ್ರಿ ನನ್ನನ್ನ ಮಾವ.
ನಾವಿಕನಾರೋ ನಡೆಸುವನೆಲ್ಲೋ, ಸಾಗಿದೆ ಬಾಳಿನ ನೌಕೆ. ನಾವಿಕನಾರೋ ನಡೆಸುವನೆಲ್ಲೋ, ಸಾಗಿದೆ ಬಾಳನ ನೌಕೆ. ಆಸೆಯ ಅಲೆಗಳ ಏರಿಳಿತದಲ್ಲಿ ಬಾಳಿನ ಬೆಳಕೆ ನಂದಿತೆ. ನಾವಿಕನಾರೋ ನಡೆಸುವನೆಲ್ಲೋ, ಸಾಗಿದೆ ಜೀವನ ನೌಕೆ. ಸೀತೆಯ ತೆರದಿ ನಿಂದನೆ ಹೊಂದಿ ಕಾಣದೆ ಬಾಳಿನ ಹಾದಿ. ಹೃದಯದ ಸುಧೆಯೇ ವಿಷವನ್ನು ನೀಡಿದೆ, ಎನ್ನಿದು ಶೋಕದ ಕೈಸೆರೆ. ಆಸೆಯ ಅಲೆಗಳ ತುಳಿತದ ಮೇಲೆ ಕಾಣದ ಕೈಗಳ ನೀನೇ, ಕಾಣದ ಕೈಗಳ ನೀನೇ.
ಏನ್ ಜನ್ಮನಪ್ಪ ನಮ್ದು.